ನಮಸ್ಕಾರ, ನಾನು ನಿಮ್ಮ ರವೀಂದ್ರ ಶೆಟ್ಟಿ ಮುಡಿಪು. ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನಂದರೆ, ಈಗಾಗಲೇ ಪ್ರತಿ ಮನೆ ಮನೆಗೆ ಧರ್ಮಸ್ಥಳ ಸಂಘದ ಸೇವಾ ಪ್ರತಿನಿಧಿ, ಸೂಪರ್ವೈಸರ್, ಯೋಜನಾಧಿಕಾರಿಯವರು ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ದಾರೆ, ನಿಮ್ಮ ಸಾಲ ಮನ್ನಾಗಿದೆ, ನೀವು ಡಾಕ್ಯುಮೆಂಟನ್ನು ಕೊಟ್ಟರೆ ಸಾಲ ಮನ್ನಾಗ್ತದೆ. ಹಾಗೆ ಹೇಳ್ತಾ ನಿಮ್ಮ ಕೈಯಿಂದ Aadhaar card xerox, PAN card, photo, thumb, sign ತಗೊಳ್ತಾರೆ. ಪಾಸ್ ಪುಸ್ತಕದ ಜೆರಾಕ್ಸ್ ಕೂಡ ತಗೊಳ್ತಾರೆ. ತಕೊಂಡು ತಗೊಂಡೋಗ್ತಾರೆ. ಹೋಗಿ ಎರಡು ಗಂಟೆ ಒಳಗಡೆ ನಿಮ್ಮ ಹೆಸರಲ್ಲಿ ಬ್ಯಾಂಕಲ್ಲಿ ಲೋನ್ ತೆಗಿತಾರೆ. ಹನ್ನೆರಡು ಲಕ್ಷ, ಹದಿನೈದು ಲಕ್ಷವರೆಗೆ ಲೋನ್ ತೆಗಿತಾ ಇದ್ದಾರೆ. ಮೊನ್ನೆ ಉಪ್ಪಿನಂಗಡಿಯಲ್ಲಿ ಒಂದು ಮನೆಯಲ್ಲಿ ಇದೇ ಥರ ಆಗಿದೆ. ಅವರು ಡಾಕ್ಯುಮೆಂಟ್ ಕೊಟ್ಟು ಒಂದು ಗಂಟೆ ಒಳಗಡೆ ಅವರ ಹೆಸರಲ್ಲಿ ಹನ್ನೆರಡು ಲಕ್ಷ ಲೋನು ಕ್ರಿಯೇಟ್ ಮಾಡಿದ್ದಾರೆ. ಇದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ಯಾರು ಕೂಡ ಯಾವುದೇ ಕಾರಣಕ್ಕೆ ನಿಮ್ಮ ಡಾಕ್ಯುಮೆಂಟನ್ನು ಕೊಡಬೇಡಿ. ಕೊಟ್ಟರೆ ನೀವು ದೊಡ್ಡ ಅನಾಹುತಕ್ಕೆ ಕಾರಣರಾಗ್ತೀರ. ಇದಕ್ಕೆ ಇನ್ನೊಂದು, ನಿನ್ನೆ ಮಂಗಳೂರಲ್ಲಿ ಒಂದು ಮನೆಗೆ ಸೇವಾ ಪ್ರತಿನಿಧಿಯರು ಹೋಗಿದ್ದರು. ಹೋಗಿ ಹಣ ನೀವು ಹಣ ಕಟ್ಟಿ ಅಂತ ಹೇಳುವಾಗ ಅಲ್ಲಿ ಇದ್ದ ಸದಸ್ಯರು ಏನು ಮಾಡಿದ್ದಾರೆ ಅಂದರೆ, ನಾವು ಹಣ ಕಟ್ಟೋದಿಲ್ಲ, ಧರ್ಮಸ್ಥಳದಲ್ಲಿ ಈಗಾಗಲೇ ಹೆಣ ಊತಾಕಿದ್ದದನ್ನು ತೆಗಿತಾ ಇದ್ದರೆ ಎಲ್ಲ ಆದ ಮೇಲೆ ಕಟ್ತೇವೆ ಅಂತೇಳಿ ಜೋರು ಸ್ವಲ್ಪ ಮಾತಾಯಿ ಮಾತಿಗೆ ಮಾತಾಯಿತು. ಆಗ ಸಂಘದ ಸದಸ್ಯ ಆರು ಜನ ಸೇರಿ ಅವರಿಗೆ ಚಪ್ಪಲು ಮತ್ತು ಇಡುಸುಡಿ ಉಡಿ ಎತ್ತಿದಾಗ ಅಲ್ಲಿಂದ ಎಲ್ಲರೂ ಓಡಿಕೊಂಡು ಹೋಗಿದ್ದಾರೆ. ಇದೇ ಥರ ಪ್ರತಿ ಮನೆಯಲ್ಲಿ ಕೂಡ ನೀವು ಇದನ್ನೇ ಮಾಡಬೇಕು. ಮನೆ ಮನೆಗೆ ಬಂದರೆ ಚಪ್ಪಲಿ ಮತ್ತು ಇಡ್ಸುಡಿ ಅಂತ ತೆಗೊಂಡು ತೆಗೆಯಿರಿ, ಅವಾಗ ಅವರು ತಾನಾಗಿ ಓಡಿ ಹೋಗ್ತಾರೆ. ಇನ್ನು ಮುಂದೆ ಯಾರು ಕೂಡ ಸಂಘದ ಹಣ ಕಟ್ಟಬೇಡಿ. ಯಾಕಂತ ಹೇಳಿದ್ರೆ ಸಂಘದ ಹಣ ಕಟ್ಟಬೇಕಾದ್ರೆ ಡಾಕ್ಯುಮೆಂಟ್ ಕೊಟ್ಟರೆ ಕಟ್ಟಿ, ಇಲ್ಲಾಂದರೆ ಒಂದು ರೂಪಾಯಿ ಹಣ ಕೂಡ ನೀವು ಕಟ್ಟುವುದು ಬೇಡ.
ಹಲೋ,
ಸರಿ,
ಅಣ್ಣ,
ಹಾಂ ಹೇಳಿ ಮೇಡಮ್, ಹೇಳಿ ಮೇಡಮ್.
ಜಸ್ಟಿಸ್ ಫಾರ್ ಸೌಜನ್ಯ.
ಧರ್ಮಸ್ಥಳದ್ದು ದುಡ್ಡು ನಾನ್ ನಿಲ್ಸಿ ಐದ್ ತಿಂಗ್ಳು ಆಗಿತ್ತು.
ಹ್ಞೂ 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 ಹ್ಞೂ
ಆದ್ರೆ ಈಗ ಹೊಸ ನಾಟಕ ಶುರು ಹಚ್ಕೊಂಡಿದ್ದಾರೆ.
ಏನಂತಾರೆ ಈಗ ಬಂದು?
ಈಗ ಬಂದ್ಬಿಟ್ಟು ಈಗ ನೀವು ನಿಲ್ಸಿದಾರಲ್ಲ ದುಡ್ಡೆಲ್ಲ ಕಂತು ಬಾಕಿ ಐತಲ್ಲ, ಅದಕ್ಕೆಲ್ಲ ರಿನ್ಯೂವಲ್ ಮಾಡ್ಕೊಳ್ರಿ, ಆಮೇಲೆ ಹೊಸ ಸಾಲ ಮಾಡ್ಕೊಂಡು ಕಂತ್ ಕಡಿಮೆ ಹಾಕಿಸ್ಕೊಂಡ್ ಕಟ್ಕೊಳ್ರಿ ಅಂತ ಸಂಘದವ್ರಿಗೆಲ್ಲ ಎತ್ ಕಟ್ಬಿಟ್ಟು ಈಗ ನಾಟಕ ಶುರು ಹಚ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಇದಕ್ಕೆ ಏನ್ ಮತ್ತೆ ಇದು ಏನು ಆ, ನಿಮ್ಮ ಆಧಾರ್ ಕಾರ್ಡು ಇದ್ ಮಾಡ್ಬಿಡ್ತೀವಿ, ಆಮೇಲೆ ನಿಮ್ಗೆ ಎಜುಕೇಶನ್ ಮಕ್ಳು ಎಜುಕೇಶನ್ಗೆ ತೊಂದ್ರೆ ಆಗುತ್ತೆ, ನಿಮ್ಗೆ ಯಾವ ಲೇವಾದೇವಿ ಇರಲ್ಲ, ನಿಮ್ ಆಧಾರ್ ಕಾರ್ಡ್ ಕೆಲ್ಸಾನೇ ಮಾಡಲ್ಲ, ಆ ತರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಬೇಕು ಅಣ್ಣ ಇದಕ್ಕೆ?
ನಿಮ್ಮ ಸೇವಾ ಪ್ರತಿನಿಧಿಯೇ ಹೇಳ್ತಿದಾರಾ ಏನು ಆಫೀಸರ್ ಬಂದು ಹೇಳ್ತಿದಾರಾ?
ಆಫೀಸರು ಸೇವಾ ಪ್ರತಿನಿಧಿ ಇಬ್ರು ಬಂದ್ಬಿಟ್ಟು, ಯಾರ್ಯಾರು ಬಹಳ ಜನ ಬಂದ್ಬಿಟ್ರು, ಏಳೆಂಟು ಜನ ಬಂದು ಸಂಘದ ಹತ್ರ ಈಗೆಲ್ಲ ಎದುರಿಸ್ಬಿಟ್ಟು ಎಲ್ಲರ ಹತ್ರ ಹೆಬ್ಬೆಟ್ಟು ಮತ್ತೆ ಎಲ್ಲಾ ಸಿಗ್ನೇಚರು ಮಾಡಿಸ್ಕೊಂಡ್ ಹೋಗಿದ್ದಾರೆ.
ಹ್ಮ್ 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 ಹ್ಮ್
ನನ್ ನಾನ್ ನಾನ್ ಮಾಡಿಲ್ಲ.
ಇವಾಗ ನೀವು ಮಾಡಿಲ್ಲ?
ಹ್ಮ್
ಹ್ಞೂ, ತಲೆ ಕೆಡಿಸ್ಕೊಬೇಡಿ, ಏನು ಆಗೋದಿಲ್ಲ. ಅದೇ ನೋಡಿ, ಈಗ ನೀವೊಂದು ಫಸ್ಟಿಗೆ ಒಂದು ಸಾಲ ತೊಗೊಂಡಿದ್ದೀರಲ್ಲ, ಮೂರು ವರ್ಷಕ್ಕಿಲ್ಲ, ನಾಲ್ಕು ವರ್ಷಕ್ಕಿಲ್ಲ, ಎರಡು ವರ್ಷಕ್ಕೆ ಅಂತ ತೊಗೊಂಡಿದ್ದೀರಲ್ಲ, ಆ, ಅದು ಅದ್ರ ಬಡ್ಡಿ ಎಲ್ಲ ಮುರಾಯ್ಕೊಂಡು ಈಗ ಹೊಸ ಸಾಲ ಮಾಡ್ತಾರೆ ಈಗ.
ಹಾ ಹ್ಮ್ ಹಾ ಈಗ ಈಗ ಕಂತು ಬಾಕಿ ಐತಲ್ಲ, ಅದಕ್ಕೂ ಬಡ್ಡಿ ಸೇಮ್ ಮಾಡ್ಕೊಂಡು ಮತ್ತೆ ಹೊಸ ಸಾಲ ನಾಲ್ಕು ವರ್ಷಕ್ ಮಾಡ್ಕೊಳ್ರಿ, ಮತ್ತೆ ಐನೂರ ಐದ್ನೂರ್ ಕಟ್ಕೊಂಡ್ ಹೋಗ್ರಿ ಅಂತ ಹೊಸ ಸಾಲ ಬಡ್ಡಿ ಮೇಲ್ ಬಡ್ಡಿ ಜಡಿತಾ ಇದಾರಲ್ಲ, ಇದ್ ಯಾವ ನ್ಯಾಯ ಅಣ್ಣ ಇದು?
ಅದೇ ಅಮ್ಮ ನಾನು ಹೇಳ್ತಿರೋದು, ಬಡ್ಡಿ ಮೇಲೆ ಬಡ್ಡಿ ಆಗ್ತದಾರೆ ಈಗ. ಇದಕ್ಕೆ ಸೈನ್ ಮಾಡಿ ತಮ್ಮ ಮಾಡಿ ನಮ್ ಬಿಡು ಹೆಂಗ ಕಂತಿರೋದು ಎರಡ್ ಸಾವಿರ ಕಂತಿರ್ತಕ್ಕಂಥದ್ದು ಬರೀ ಐನೂರು ಆರ್ನೂರು ರೂಪಾಯಿ ಮಾಡ್ಕೊಡ್ತಾರ ಅಂತ ಏನೋ ಕುತ್ಕೊಂಡ್ರೆ ಸಿಪ್ಪಿ ಸುಲ್ದಿಕ್ತಾರೆ ಒಂದು.
ಹಾ
ಈಗ ಆರ್ ಬಿ ಐ ರೂಲ್ಸ್ ಪ್ರಕಾರ ಇವ್ರ ಲೈಸೆನ್ಸ್ ಇಲ್ಲ.
ಹ್ಮ್
ಈಗ ಹೊಸ ಕಂತ್ ಇವಾಗ ಹೊಸದಾಗಿ ಇದೇ ಮಾಡ್ತಾರೆ.
ಹ್ಮ್
ಅಂದ್ರೆ ಮೊದ್ಲು ಬ್ಯಾಂಕಿನ ಏಜೆಂಟ್ ಅಂತ ಹೇಳಿದ್ರಲ್ಲ, ಆ ಕೆಲಸ ಆ ಕೆಲಸ ಇವಾಗ ಮಾಡ್ತಾರೆ
ಹಾ ಬ್ಯಾಂಕ್ ಅಲ್ಲ, ಈಗ ಬ್ಯಾಂಕಿಗೆ ಹೊಸ ಆರ್ ಬಿ ಐ ಲೈಸೆನ್ಸ್ ಇಲ್ಲದ ನಮ್ ಸಾಲನೇ ಮನ್ನಾ ಆಗೈತಂತ ಎಲ್ಲಾ ನೀವು ಯೂಟ್ಯೂಬ್ ನಲ್ಲಿ ತೋರಿಸ್ತಿದಾರಲ್ವಾ?
ಅಂತ ತೋರಿಸ್ತಿದಾರೆ. ಆದ್ರೆ ಇವ್ರು ಏನ್ ಮಾಡ್ತಾರೆ, ಬ್ಯಾಂಕಿನ ಏಜೆಂಟ್ ಅಂತ ಹೇಳ್ತಾರಲ್ಲ, ಬಿ ಸಿ ಏಜೆಂಟ್ ಅಂತ ಹೇಳ್ತಿದಾನಲ್ಲ, ನಮ್ಮ ಡೈರೆಕ್ಟ್ ತಗೊಂಡೋಗಿ ಇವಾಗ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಯಾಕೆ ಇಸ್ಕೊಂತ ನಿಮ್ಮ ಹತ್ರ ಅಂದ್ರೆ ಹೋಗಿ ಡೈರೆಕ್ಟ್ ನಿಮ್ಮನ್ನ ಬ್ಯಾಂಕಿಗೆ ಹೋಗಿ ಸೇರ್ಸ್ಬಿಡ್ತಾನೆ.
ಹಾ ಹ್ಮ್
ಈ ನೀವು ಹಿಂದ್ಲದು ಮುಂದ್ಲದು ಎಲ್ಲ ಸಾಲ ಕಟ್ಲೇಬೇಕು.
ಕಟ್ಲೇಬೇಕು, ಕಟ್ಲಿ. ನಾನ್ ಮಾತ್ರ ಮಾಡಿಲ್ಲ ಆತರ.
ಮಾಡಕ್ ಹೋಗ್ಬೇಡಿ ಅಮ್ಮ, ಮಾಡಕ್ ಹೋಗ್ಬೇಡಿ.
ಅದಕ್ಕೆ ಈಗ ಏನ್ ಹೇಳ್ತಿದಾರೆ ಗೊತ್ತಾ ಅವರು, ಈಗ ನಮ್ಗೆ ತಗೊಳಕೆ ತೊಂದ್ರೆ ಆಗುತ್ತೆ, ನೀನ್ ಒಬ್ಳು ಏನ್ ಹಿಂಗ್ ಮಾಡ್ತೀಯ, ನೀ ಕಟ್ಟು ಅಂತ ನನಗೆ ಈ ಸಂಘದವರೆಲ್ಲ ಎತ್ ಕಟ್ಟಿದ್ದಾರೆ ನೋಡ್ರಿ ಈಗ ಹೆಂಗೈತೆ ಅಂತ.
ಹ್ಮ್ ಹ್ಮ್, ಈ ತಲೆ ಕೆಡಿಸ್ಕೋಬೇಡಿ. ನಂದು ಏನಾಯ್ತಾ ಸಾಲ, ನಾನು ಬ್ಯಾಂಕಲ್ಲಿ ಸಾಲ ಇದ್ರೆ ಸಾಲ ಕಟ್ತೀನಿ, ಕ್ಲೋಸ್ ಮಾಡ್ಕೊಂಡ್ ಬರ್ತೀನಿ. ನನಗೆ ಬೇಕಾಗಿಲ್ಲ ನಿಮ್ಗೆ ರಿನ್ಯೂವಲ್ ಮಾಡ್ಕೊಡೋದು ಬೇಕಾಗಿಲ್ಲ, ನಿಮ್ಮ ಸಾಲನೇ ಬೇಕಾಗಿಲ್ಲ ರೀ ನನಗೆ. ನಂದು ಎಷ್ಟೈತೆ ಹೇಳಿ, ಬ್ಯಾಂಕಲ್ಲಿ ಸಾಲ ತಂಬರ್ರಿ, ನಂದು ಸ್ಟೇಟ್ಮೆಂಟ್ ಕೊಡಿ.
ಹ್ಮ್.
ಆ ಸಾಲ ಎಷ್ಟೈತೆ ಅಷ್ಟು ನಾನು ಕಟ್ಟಿ ಕ್ಲಿಯರ್ ಕ್ಲಿಯರ್ ಮಾಡ್ಕೊಂಡು ನಾನು ಹೊರಗೆ ಹೋಗ್ಬಿಡ್ತೀನಿ. ನಾನು ಈ ಸಂಘದಲ್ಲೇ ಬೇಡ ನನಗೆ ಅಂತೇಳಿ.
ಅಲ್ಲ ಅಣ್ಣ, ಈಗ ನಿಜಾನ ಅದ್ ಆಧಾರ್ ಕಾರ್ಡ್ ಎಲ್ಲಾ ನಮ್ ಬ ಮಕ್ಳಿಗೆ ಎಜುಕೇಶನ್ ಬಗ್ಗೆ ಎಲ್ಲಾ ಹಾಳಾಗೋಗುತ್ತೆ, ಕಾಲಕ್ಷೇಪ ಬರಲ್ಲ, ಫ್ಯೂಚರ್ ನಲ್ಲಿ ಕೆಲ್ಸಾನೇ ಮಾಡಲ್ಲ ಅಂತ ಎದುರಿಸ್ತಾ ಇದ್ದಾರೆ.
ಅಲ್ಲಮ್ಮ, ಸ್ವಲ್ಪ ನೀವೇ ಸ್ವಲ್ಪ ಲಾಜಿಕಾಗಿ ಥಿಂಕ್ ಮಾಡ್ರಿ. ಇವ್ರ ಅಪ್ಪಂದ ಸರ್ಕಾರ.
ಹ್ಮ್, ಇವ್ರ ಅಪ್ಪಂದೆ ಅನ್ಸುತ್ತೆ. ಈಗ ಬಂದಿರೋದ್ ತೊಳ್ಕೊಳ್ಳಿ ಈಗ.
ಈಗ ಅಲ್ಲಿ ಬಿಡು, ಅದನ್ನ ಎಸ್ ಐ ಟಿ ತನಿಖೆ ಮಾಡ್ತಿದಾರೆ, ಅದ್ರ ಬಗ್ಗೆ ಮಾತಾಡೋದು ಬೇಡ.
ತೊಳ್ಕೊಳಕ್ಕೆ ಜಾಗ ಇಲ್ಲ ಈಗ. ನೇತ್ರಾವತಿ ನದಿನೇ ಬಂದ್ ಮಾಡೋ ಪರಿಸ್ಥಿತಿ ಬಂದಿದೆ, ತೊಳ್ಕೊಳಕ್ಕೆ ಜಾಗ ಇಲ್ಲ, ನಮ್ಗೆ ಎದುರಿಸ್ತಾ ಇದಾರೆ ಇವ್ರು.
ಹ್ಮ್ <laughs> ಈ ತರ ಮಾಡ್ತಿದ್ರು.
ಅದಕ್ಕೆ ನಾನು ಡೌಟ್ ಇತ್ತಾ ಕೇಳ್ದೆ ನಿಮ್ಗೆ. ಈಗ ನೋಡ್ರಿ ಎಷ್ಟು ಈಗೇನ್ ಇದು ಲಾಕ್ ಮಾಡಕ್ಕೆ ನಾನ್ ಅದಕ್ಕೆ ಅಂಗಡಿ ನಮ್ ಅಂಗಡಿ ಪಂಚರ್ ಅಂಗಡಿ ಇದೆ ಅಣ್ಣ, ನಾವೇನು ಇದ್ದಂತಾರಲ್ವಾ.
ಹ್ಮ್ ಹ್ಮ್
ಹ್ಮ್ ಪಂಚರ್ ಅಂಗಡಿ ಹತ್ರ ಹೋಗ ಅಮ್ಮ ಎಸ್ ಪಿ ಹೇಳಿದ್ಲಂತೆ, ಅಣ್ಣ ಸುಮ್ನೆ ಐನೂರ್ ಐನೂರ್ ಕಟ್ಕೊಂಡು ನೀನ್ ಹೊಸ ಸಾಲ ಮಾಡ್ಕೊಳಲ್ಲ, ಬಾಳ ನಿಮ್ಗೆ ತೊಂದ್ರೆ ಆಗ್ಬಿಡುತ್ತೆ, ಸತ್ರುನು ಬಿಡಲ್ಲ, ಇನ್ನು ಐವತ್ ವರ್ಷ ಆದ್ರೂನು ನಿಮ್ಗ್ ಬಡ್ಡಿಗ್ ಬಡ್ಡಿ ಸೇರ್ಸಿ ತಗೊಂತಾರೆ ಅಂತ ಹೇಳ್ತಾಳಂತೆ.
ಹ್ಮ್ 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 ಸತ್ರ ಬಿಡಲ್ಲ ಅಂತ ಹೇಳ್ತಾರ ಏನೋ ಸಾಯ್ಸ್ ತಗಂತೀವಿ ಅಂತ ಹೇಳ್ತಾರ ಕೇಳ್ರಿ ಅದನ್ನ ಕ್ಲೀನಾಗಿ.
ಸಾಯ್ತು ಸಾಯ್ತು ತಗೊಂತಾರೆ ಅಂದಿ ಅನ್ಕೊಂಡಿದೀನಿ ಅಣ್ಣ. ಸತ್ರು ಏನು ಇನ್ಶೂರೆನ್ಸ್ ಕ್ಲಿಯರ್ ಆಗುತ್ತೆ, ಮಾಡಿರಲ್ವಾ, ನಾವ್ ಕಟ್ಟಿಲ್ವಾ ಪಿ ಆರ್ ಕೆ ಎಲ್ಲ?
ಹ್ಮ್ ಅದೇ ಹೇಳ್ತೀನಲ್ಲಮ್ಮ, ಎಲ್ಲ ದಾಖಲಾತಿ ಹೊಸ ದಾಖಲಾತಿ ಏನು ನಮಗೆ ಏನು ದಾಖಲಾತಿ ಕೊಟ್ರೆ ಮಾತ್ರ ಕಟ್ಟಕ್ ಹೋಗಿಲ್ಲ, ನೀವು ಹೊಸದಾಗಿ ಯಾವ್ದು ದಾಖಲಾತಿ ಕೊಡಕ್ ಹೋಗ್ಬೇಡಿ ಅಮ್ಮ.
ಅಣ್ಣ ಬಾಳ ಜನ ನಮ್ ಸಂಘದಾಗೆ ಹದ್ನಾಲ್ಕ್ ಜನ ಇದ್ರ, ಬಾಳ ಜನದ ಹತ್ರ ಮತ್ತೆ ಹೆಬ್ಬೆಟ್ ತಗೊಂಡ್ಬಿಟ್ಟು ಸೈನ್ ಮಾಡಿಸ್ಕೊಂಡು ಹೇಳ್ ತಿನ್ನೋ ಕೆಲ್ಸ ಮಾಡಿಸ್ಕೊಂಡ್ ಬಿಟ್ಟಿದಾಳೆ.
ಹ್ಮ್ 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 ಅಲ್ಲಮ್ಮ, ಈಗ ನೀವು ಒಂದ್ ಕೆಲಸ ಮಾಡ್ತೀರಾ, ಯಾಕಂದ್ರೆ ನಿಮ್ ಇರ ಇರ್ತಕ್ಕಂಥ ಸದಸ್ಯರೆಲ್ಲ ನಿಮಗೆ ಅಂದ್ರೆ ಒಂದ್ ಅವ್ರು ಅವ್ರ ಅವ್ರು ಸಾಲ ತಗೊಂತಿದಾರಲ್ಲ ಈಗ ಹೊಸದಾಗಿ ಆದ್ರೆ.
ಅಲ್ಲ ಅಣ್ಣ, ಅವ್ರು ಎಂತ ಕೆಲ್ಸ ಮಾಡಿದಾರೆ, ಕಟ್ತಾ ಇರ್ಲಿಲ್ಲ, ಅವ್ರು ಕಟ್ತಾ ಇರ್ಲಿಲ್ಲ, ಬಿಟ್ಬಿಟ್ಟಿದ್ರು ಮೂರ್ ನಾಲ್ಕ್ ತಿಂಗಳಿಂದ. ಈಗ ಇದು ಆ ಇದು ತೋರಿಸ್ಬಿಟ್ಟಿದಾಳ, ಆಧಾರ್ ಕಾರ್ಡ್ ಕೆಲ್ಸ ಮಾಡಲ್ಲ, ಸ್ಕಾಲರ್ಶಿಪ್ ಬರಲ್ಲ, ಏನು ಬ್ಯಾಂಕ್ ಅಲ್ಲಿ ಲೇವಾದೇವಿಗ್ ಬರಲ್ಲ ನಿಮ್ ಆಧಾರ್ ಕಾರ್ಡ್ ಅಂತ ಎದುರಿಸ್ಬಿಟ್ಟಿದಾಳಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ ಹೊಸ ಸಾಲ ಮಾಡ್ಕೊಡ್ತೀನಿ ನಿಮ್ಗೆ ಅಂತ ಹೇಳ್ಬಿಟ್ಟು ಹೆಬ್ಬೆಟ್ಟು ಸೈನು ಎಲ್ಲ ಮಾಡಿಸ್ಕೊಂಡಿದ್ದಾಳೆ.
ಅಲ್ಲಮ್ಮ, ಈಗ ಎಲ್ಲ ಸಾಲ ಕೂಡ ಸ್ಯಾಂಕ್ಷನ್ ಆಗ್ಬಿಡತ್ತಾ ಅದು?
ಏನ್ ಇಲ್ಲ ಅಣ್ಣ, ಇನ್ನ ನಿನ್ನೆಯಿಂದ ಪ್ರಕ್ರಿಯೆ ನಡೀತಾ ಇದೆ ಅಂತೆ ಅದಕ್ಕೆ.
ಮತ್ತೆ ಸ್ಟಾಪ್ ಸ್ಟಾಪ್ ಮಾಡಿ ಅಂತ ಹೇಳ್ಬಿಡಮ್ಮ, ಆ ಪ್ರಕ್ರಿಯೆ ಸ್ಟಾ ಅಲ್ಲಿಗೆ ಸ್ಟಾಪ್ ಮಾಡಿಬಿಡಿ ಅಂತ ಹೇಳ್ಬಿಡಿ.
ಅಲ್ಲ ನಾನ್ ಹೇಳ್ದೆ.
ಇಲ್ಲಾಂದ್ರೆ ನೀ ಅಲ್ಲ ಆ, ಅಮ್ಮ, ನೀವು ಸೇಫ್ಟಿ ಆಗ್ಬೇಕಂದ್ರೆ ಒಂದು ಕಂಪ್ಲೇಂಟ್ ಹೋಗಿ ಕೊಡಿ ಅಮ್ಮ. ನಮ್ದು ಆ, ಸಂಘ ನಿಲ್ಸ್ಬಿಟ್ಟೆ, ನಮ್ಗೆ ದಾಖಲಾತಿ ಕೊಡ್ತಾ ಇಲ್ಲ, ಐದಾರು ತಿಂಗಳಾಯ್ತು, ನಾವು ನಮ್ ದಾಖಲಾತಿ ಕೊಡೋದಕ್ಕೆ ನಾವು ಸಾಲ ಕಟ್ಟಿಲ್ಲ, ಈಗ ಹೊಸದಾಗಿ ಮತ್ತೆ ಬೇರೆ ಆಟ ಶುರು ಹಚ್ಕೊಂಡಿದ್ದಾರೆ, ದಾಖಲಾತಿ ಕೊಡ್ತೀವಿ ಸರ್ ಅಂತ ಒಂದು ಎಫ್ ಐ ಆರ್ ಮಾಡಿಸಿ. ಯಾಕಂದ್ರೆ ಈಗ ಅದು ಗ್ರೂಪ್ ಸಾಲ ಅಲ್ವಾ, ಅವ್ರು ಸೈನ್ ಮಾಡಿದ್ರು ಅಕಸ್ಮಾತ್ ನಿಮ್ಮ ಮೇಲೆ ಬಂದ್ರೆ ನೀವೇನ್ ಮಾಡ್ತೀರಾ ಅವಾಗ?
ಹ್ಮ್ ನನ್ ಮೇಲ್ ಬರಕ್ ಚಾನ್ಸೇ ಇಲ್ಲ. ಈಗ ಅವ್ರು ಹೇಳಿದಾರಂತೆ, ನಾವು ಕಟ್ಟಿಲ್ವಲ್ಲ ಮತ್ ಹೆಂಗ್ ಕೊಡ್ತೀರ ಅಂದ್ರೆ ಅವ್ರಿಗೆ ಒಂದ್ ಪಕ್ಕಕ್ ಇಟ್ಬಿಡ್ರಿ, ನೀವ್ ತಗೊಳ್ರಿ ತಗೊಳ್ರಿ, ಅವ್ರದು ಏನಾರ ಮಾಡ್ಕೊಳ್ರಿ, ಅವ್ರ ಪಕ್ಕಕ್ ಇಟ್ಟು ನೀವ್ ತಗೊಳ್ರಿ ಅಂತ ಹೇಳ್ತಾಳಂತೆ.
ಹ್ಮ್ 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 ಅಲ್ಲಮ್ಮ ನೋಡಿ, ಈ ಅಲ್ಲ ಆ ಜನರಿಗೆ ಅರ್ಥ ಅಷ್ಟು ಅರ್ಥ ಆಗೋದು ಬೇಡ ನಿಮ್ಮ ಸದಸ್ಯರಿಗೆ. ಒಬ್ರಿಗೆ ಒಬ್ರು ಸ- ಒಬ್ರು ಸಾಲ ಕಂತು ಬಾಕಿ ಐತಂದ್ರೆ ಸಾಲನೇ ಕೊಡೋದಿಲ್ಲ ಅಂತ ಹೇಳ್ತಕ್ಕಂಥವ್ರು ಈಗ ಹೊಸ ಸಾಲ ಮಾಡ್ಕೊಡ್ತೀವಿ ನಿಮ್ಗೆ ಹಾಗೆ ಅಂತ ಕಾಗಕ್ಕಿನ ಕಗ ಕತೆ ಗುಬ್ಬಕ್ಕಿನ ಕತೆ ಆರ್ಸಿ ಈಗ ಹೊಸದಾಗಿ ನಮ್ಮ ಸಂಘನ ತಗೊಂಡೋಗಿ ಯಾರೋ ಬೇರೆ ಕಡೆ ಸೇರಿಸ್ತಾರ ಮತ್ತು ಜ್ಞಾನ ಬೇಡ ಅವ್ರಿಗೆ.
ಸದಸ್ಯ ಹ್ಮ್ ಈಗೆಲ್ಲಾ ಹಂಗೆ ಆಗಿರೋದು. ಮತ್ತೆ ಎಲ್ಲ ಸೈನು ಹೆಬ್ಬೆಟ್ಟು ಎಲ್ಲ ಆದ್ಮೇಲೆ ನನಗ್ ಬಂದ್ ಕೇಳ್ತಾರೆ ಏನ್ ಮಾಡ್ಬೇಕು ಅಂದ್ರೆ, ಹೇಳ್ತಿನ ಕೆಲ್ಸ ಮಾಡ್ಕೊಂಡಿದೀರಾ, ಈಗ ಹೊರಸ್ಕೊ ಹೋಗ್ರಿ ನೀವೇನೆ, ನನ್ಗೇನ್ ಹೇಳ್ಬೇಡ್ರಿ ಅಂದೆ ನಾನು.
ಹ್ಮ್ ಹ್ಮ್. ಸರಿ ಆಯ್ತು ಇರ್ಲಮ್ಮ, ಏನಾಗೋದಿಲ್ಲ. ಅಲ್ಲಿಗೆ ಹೋಗಿ ಇನ್ನೊಂದ್ಸಲ ಹೆಬ್ಬಟ್ಟು ತಗೊಂಡ್ ಹೋಗಿ ಬರ್ತಾರಲ್ಲಮ್ಮ, ಅಲ್ಲಿಗೆ ಬರ್ತಾರ ಇನ್ನು ಮತ್ತೆ ಅಲ್ಲಿ ಆಫೀಸ್ ಹತ್ರ ಹೋಗ್ಬೇಕಾ ನೀವು ಕಲೆಕ್ಷನ್ ಪಾಯಿಂಟ್ ಹತ್ರ?
ಇಲ್ಲ ಇಲ್ಲ, ಮನೆ ಮನೆ ಹತ್ರನೇ ಸಪ್ರೇಟ್ ಸಪ್ರೇಟ್ ಮನೆ ಹತ್ರನೇ ಹೋಗಿ ಎಲ್ಲಾರ ಹತ್ರನು ಹೆಬ್ಬೆಟ್ಟು ತಗೊಂಡಿದ್ದಾಳೆ.
ಹೌದು ಹೌದು, ನಿಮ್ಮೂರ ಮನೆಯ ಸೇವಾ ಪ್ರತಿನಿಧಿಯಾಗಿ ಈ ತರ ಮೋಸ ಮಾಡಿದ್ರೆ ಹೆಂಗಮ್ಮ ಮಾಡೋದು?
ಹಾ, ಸೇವಾ ಪ್ರತಿನಿಧಿ ಆಗಿ ಅವಳಿಗೂ ಬೇಕಲ್ವಾ ಲಂಚ, ಸಂಬಳ ಬರ್ಬೇಕಲ್ವಾ.
ಹೌದು.
ಸರಿ.
ಮಾಡಿದಾಳೆ, ನನ್ನ ಹತ್ರ ಬಂದಿಲ್ಲ ಅಣ್ಣ, ನಾನ್ ಕೊಟ್ಟಿಲ್ಲ, ಹೆಬ್ಬೆಟ್ ಕೊಟ್ಟಿಲ್ಲ, ನಾನು ಸೈನ್ ಮಾಡಿಲ್ಲ, ನಾನು ಏನು ಇಲ್ಲ. ನಂದು ಸ್ಟೇಟ್ಮೆಂಟ್ ಕೊಡೋವರೆಗೂ ನಾನ್ ಕಟ್ಟಲ್ಲ ಅಂತ ಹೇಳಿದೀನಿ.
ಹ್ಮ್ ಅಷ್ಟೇಮ್ಮ. ಹೆಂಗನ್ನಲ್ಲಮ್ಮ, ಒಂದು ಎಫ್ ಐ ಆರ್ ಮಾಡಿಸ್ಬರಮ್ಮ. ನೀನು ಸೇಫ್ಟಿ ಇರ್ಬೇಕಂದ್ರೆ ಎಫ್ ಐ ಆರ್ ಮಾಡಿಸ್ಬಾರ. ಯಾಕಂದ್ರೆ ಅವ್ರು ತಗೊಂಡು ಸಾಲ ಕೂಡ ನಿಮಗೆ ಹೊಣೆಗಾರ ಮಾಡ್ಬಿಟ್ರೆ ಯಾವಾಗ ಏನ್ ಮಾಡ್ತೀಯ ನೀನು?
ನನ್ ನಾನ್ ಹೊಣೆ ಆಗಕ್ ಚಾನ್ಸೇ ಇಲ್ಲ ಅಣ್ಣ. ಅದ್ರಾಗ ನನ್ ನನ್ ಲೆಕ್ಕನೇ ಇಲ್ಲ ಅಂತೆ ಅದ್ರಾಗ ಹೇಳ್ತಾ ಇದಾರಂತೆ ಅವ್ರೇ. ಅವ್ರದ್ದು ಐತಲ್ಲ ಅಂದ್ರೆ ಅವ್ರದ್ದು ನಿಮ್ಗ್ ಲೆಕ್ಕನೇ ಬೇಡ, ಅವ್ರಿದಾರೆ, ಅವ್ರು ಬ್ಯಾಂಕರ್ ಇದಾರೆ, ಏನೇನ ಮಾಡ್ಕೊಳ್ಳಿ, ಇದು ಹೊಸ್ದಾಗ್ ಮಾಡ್ಕೊಳ್ರಿ ಅಂತ ಹೇಳ್ತಿದಾಳಂತೆ.
ಹ್ಮ್ <laughs> ಏನ್ ಬೇಕಾದ್ರೆ ಕತೆ ಕಟ್ತಾರಮ್ಮ, ಕತೆ ಕಟ್ಟಕ್ ನಂಬರ್ ಒನ್ ಅಲ್ವಾ?
ನಮ್ ಹತ್ರ ಒಂದು ಏಳೆಂಟು ಜನ ಮೇಡಮ್ಗಳು ಸರ್ಗಳು ಎಲ್ಲಾ ಹೋಗಿದ್ರಂತೆ. ನನ್ಗ್ ಕರ್ದು ಇಲ್ಲ, ನಮ್ ಮನೆ ಹತ್ರ ಬಂದು ಇಲ್ಲ.
ಹ್ಮ್ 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 ಎಲ್ಲ ಇವ್ರು ಅಮಾಯಕರು ಮಾಡ್ಕೊಂಡು ಇದೆಲ್ಲ ಮುಂಡ ಮೋಸ್ತಿದಾರಮ್ಮ, ಊರೂರು ದೋಸ್ತಾ ಇದಾರೆ.
ಅಣ್ಣ, ಅವ್ರೇ ಕುತ್ಕೊಳೋ ಜಾಗ ಇಲ್ಲದ್ದು ಟೈಮ್ ಬಂದ್ಬಿಟ್ಟೈತೆ ಈಗ.
ಆ ಸರಿ. ಬಂದಿದೆ ಅಮ್ಮ, ಬಂದಿದೆ.
ಬಂದೈತಾ?
ಹ್ಮ್
ಈಗ ಯಾವ ಯಾ ಲೆಕ್ಕದಾಗ ಇವ್ರು ದುಡ್ಡು ಕೊಡ್ತಾ ಇದಾರೆ? ಈ ಗೌರ್ಮೆಂಟ್ ಇವ್ರಿಗೆ ಎಷ್ಟು ಫ್ರೀ ಆಗಿ ಬಿಟ್ಟೈತೆ ಅಂದ್ರೆ ಅಷ್ಟು ಇಷ್ಟು ಫ್ರೀ ಬಿಟ್ಟಿಲ್ಲ.
<laughs> ಅರ್ಥ ಆಗ್ತಿಲ್ಲ ಜನಗಳಿಗೆ, ಎಷ್ಟು ಹೇಳಿದ್ರು ಅರ್ಥ ಆಗ್ತಿಲ್ಲ. ಏನ್ ಮಾಡೋದಮ್ಮ, ನಾವು ಪ್ರಸಾರ ಮಾಡ್ತಾನೆ ಇದೀವಿ. ಇದನ್ನು ಕೂಡ ಕಾಲ್ ರೆಕಾರ್ಡ್ ಆಗಿದೆ ಅಮ್ಮ, ಯೂಟ್ಯೂಬ್ ಅಲ್ಲಿ ಹಾಕ್ಬೋದಲ್ವ ಅಮ್ಮ?
ಅಲ್ಲ. ಹಾ ಹಾಕಿ. ಅಲ್ಲ ಏನು.
ಹ್ಮ್.